ಚಳ್ಳಕೆರೆ ಶಿವ ಚಕ್ರವರ್ತಿ ಸಂಪಾದಕರಾದ ಕೆ ಶಿವಕುಮಾರ್ ರವರ ಮೇಲೆ ಚಳ್ಳಕೆರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕರಾದ ಚಿತ್ತಯ್ಯನವರು ಮೌಖಿಕ ದೌರ್ಜನ್ಯ ಮಾಡಿರುವುದು ಖಂಡನೀಯ ಎಂದು ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ ಆರೋಪಿಸಿದೆ. ಕಳೆದ ಸಂಚಿಕೆಯಲ್ಲಿ ರಾಜ್ಯ ಪತ್ರಿಕೆಯ ವರದಿಗಾರರೊಬ್ಬರು ನಡವಳಿ ವಿರುದ್ಧ ಶಿವಚಕ್ರವರ್ತಿ ಪತ್ರಿಕೆಯಲ್ಲಿ ಸುದ್ದಿ ಪ್ರಕಟವಾಗಿತ್ತು. ಪ್ರಾಧ್ಯಾಪಕರೊಬ್ಬರು ರಾಜ್ಯ ಪತ್ರಿಕೆಯ ವರದಿಗಾರರಾಗಿದ್ದಾರೆ ಎಂಬ ಸುದ್ದಿಯಾಗಿತ್ತು. ಈ ಸುದ್ದಿಗೂ ಚಿತ್ತಯ್ಯನವರಿಗೂ ಯಾವುದೇ ಸಂಬಂಧ ಇರುವುದಿಲ್ಲ. ವಿನಾಕಾರಣ ಚಿತ್ತಯ್ಯನವರು ಶಿವಚಕ್ರವರ್ತಿ ಪತ್ರಿಕೆ ಸಂಪಾದಕರ ಮೇಲೆ ಹಾಡು ಹಗಲೇ ಅವಾಚ್ಯ ಶಬ್ದಗಳಿಂದ ಬೈದು ಬೆದರಿಕೆ ಹಾಕಿರುವುದು ಪತ್ರಿಕೆ ವೃತ್ತಿ ಮಾಡುವ ಪತ್ರಕರ್ತರಿಗೆ ಭಯದ ವಾತಾವರಣ ಮೂಡಿದೆ. ಯಾವುದೇ ವ್ಯಕ್ತಿ, ಸರ್ಕಾರ, ಸಂಘ ಸಂಸ್ಥೆ ಪತ್ರಿಕೆಯಲ್ಲಿ ಸುಳ್ಳು ಸುದ್ದಿ ಬರೆದರೆ, ವೈಯಕ್ತಿಕ ವರ್ಚಸ್ಸಿಗೆ ಭಂಗ ತರುವಂಥ ಸುದ್ದಿಗಳನ್ನು ಪ್ರಕಟಿಸಿದಾಗ ಭಾರತ ದಂಡ ಸಂಹಿತೆ ಕಾಲಂ ಐನೂರರ ಪ್ರಕಾರ ಪತ್ರಿಕಾ ಸಂಪಾದಕರ ಮೇಲೆ ಹಾಗೂ ವರದಿಗಾರರ ಮೇಲೆ ಮಾನಹಾನಿ ನಷ್ಟ ಪ್ರಕರಣ ಹೂಡಬಹುದು ಎಂದು ಹೇಳಬಹುದಾಗಿದೆ. ಪ್ರಾಧ್ಯಾಪಕರಾಗಿ ಈ ರೀತಿ ಮಾತನಾಡಿದ್ದು ಸರಿನೇ ಎನ್ನುವುದು ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ. ವಿನಾಕಾರಣ ಶಿವಚಕ್ರವರ್ತಿ ಸಂಪಾದಕರ ಮೇಲೆ ಮೌಖಿಕ ದಾಳಿ ಮಾಡಿರುವುದು ಅಕ್ಷಮ್ಯ ಅಪರಾಧ. ಇಂಥ ಪ್ರಕರಣಗಳು ಇನ್ನು ಮುಂದೆ ನಡೆಯದಂತೆ ಸೂಕ್ತ ಕ್ರಮ ಜರುಗಿಸುವಂತೆ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ ಒತ್ತಾಯಿಸಿದೆ. ಪ್ರಮುಖ ಬೇಡಿಕೆಗಳು: ಮೌಖಿಕ ದಾಳಿ ಮಾಡಿದ ಕೆ ಚಿತ್ತಯ್ಯನವರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ನಿಯಮಾವಳಿ ಪ್ರಕಾರ ತನಿಖೆ ಮಾಡಿ ಕೂಡಲೇ ಅಮಾನತುಗೊಳಿಸಬೇಕು. ಪ್ರಾಧ್ಯಾಪಕರು ಹಾಗೂ ರಾಜ್ಯ ಪತ್ರಿಕೆಯ ವರದಿಗಾರರು ಎನ್ನುವ ಸ್ಪಷ್ಟೀಕರಣ ಅವರೇ ನೀಡಬೇಕು. ಸ್ಥಳೀಯ ಪತ್ರಿಕಾ ಸಂಪಾದಕರಿಗೆ ಹಾಗೂ ವರದಿಗಾರರಿಗೆ ಸೂಕ್ತ ರಕ್ಷಣೆ ನೀಡಬೇಕು ಎಂದು ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ ಪದಾಧಿಕಾರಿಗಳು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ.